ಒಂದು ಮಕ್ಕಳಿಗೆ ಭಾಷಾಭ್ಯಾಸ ಅಂತ ಕಲಿಸ್ತಿರ್ತೀವಿ, ಸಾಮಾನ್ಯ ವ್ಯಾಕರಣ ವಿಷಯ ಕಲಿಸ್ತೀವಿ. ಇಲ್ಲಿ ಏನಂದ್ರೆ ಸಂಧಿಗಳು, ಸಂಧಿಗಳದ್ದು ಒಂದು ನಿಮ್ಗೆ ಚಾರ್ಟ್ ಕೊಟ್ಟಿರ್ತೀವಿ. ಅಲ್ಲಿ ಸಂಧಿ ಪದಗಳು ಇದಾವೆ. ಅಲ್ಲಿ ಇಲ್ಲಿ ಸಂಬಂಧಪಟ್ಟಂತ ಸಂಧಿ ಪದ ಆರಿಸ್ಕೊಂಡು ಯಾರು ಕರೆಕ್ಟಾಗಿ ಆರಿಸ್ಕೊಂಡು ಮತ್ತೆ ಎಲ್ಲಿ ಹೋಗಿ ಇಲ್ಲಿಂದ ಸ್ಟಾರ್ಟ್ ಮಾಡಿರ್ತಾರೆ, ಅಲ್ಲಿ ಇಲ್ಲೇ ಬಂದು ನಿಂದಿರ್ಬೇಕು. ಯಾರು ಕರೆಕ್ಟಾಗಿ ತಗೊಂಡು ಬಂದು ಫಸ್ಟ್ ಬಂದು ನಿಂದಿರ್ತಾರ ಅವರು ಗೆದ್ದಂಗೆ.
ಅಲ್ಲಿಗೆ ಹೋಗಿ ಮತ್ತೆ ಇಲ್ಲಿ ಬಂದು ನಿಂದಿರ್ಬೇಕಾ?
ಇಲ್ಲಿ ಬರ್ಬೇಕು. ಅಲ್ಲಿ ಒಂದೇ ರೀ ಇರೋದು, ಒಂದೇ ಅದ ಅದ್ರಾಗ ನಾಲ್ಕೈದು ಇರಂಗಿಲ್ಲ, ಇರೋದು ಒಂದೇ ಇರ್ತದೆ.
ಅದ್ರೊಳಗ್ ಪದಗಳು ಒಂದೇ ಅವ.
ಹಾ, ಪದಗಳು ಭಾಳ ಅವ್ರಿ, ಆದ್ರೆ ನಿಮ್ಗೆ ಸಂಬಂಧಪಟ್ಟಂತ ಪದಗಳು ಹುಡುಕ್ಬೇಕಷ್ಟೇ. ಅಲ್ಲಿ ಪದಗಳು ಬೇರೆ ಬೇರೆ ಪದಗಳು ಭಾಳ ಅವ್ರಿ, ಅವು ಬೇರೆ ಬೇರೆ ಸಂಧಿಗಳು ಅವ.
ಒಂದೇ ಬರೋದ್ ಒಂದೇ.
ನೀವು ಒಂದೇ ತರಬೇಕು. ಆದ್ರೆ ಇದ್ರಲ್ಲ, ಇದ್ರ ನಾಲ್ಕು ತಗೊಂಬರ್ರಿ, ಇದ್ರ ಐದು ತಗೊಂಬರ್ರಿ, ಅದ್ರ ಎಷ್ಟು ಇರ್ತಾವ ತಗೊಂಬರ್ರಿ.
ಸರ್ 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 ಬರ್ರಿ ವಿಡಿಯೋ ಒಂದು. ಒಂದೇ ಸೈಡ್ ಇಟ್ರಾ?
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಸರ್.
ತಗೊಂಡ್ ಜಲ್ದಿ ಓಡೋಗ್ಬೇಕು ಸಿಕ್ಕಿತಂದ್ರ. ಮೇಡಮ್ ಅರೆ ಬಿಟ್ರಿ.
ಏ ತಗೋರಿ ಅದಕ್ಕ. ಇದು ಇದು ರೀ ಮೇಡಮ್, ಇದು ರೀ ಮೇಡಮ್, ಏ ಯಾರು?
ಮೇಡಮ್
ರೈಟ್ ಸರ್.
ಸರಿ ಅದ್ರಿ.
ಒಂದೇ ಜಾತಿ ಎರಡು ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದು.
ಸೆಕೆಂಡ್
ಹಾ ಮೇಡಮ್ ಅವ್ರು ಬಂದ್ರು ಸೆಕೆಂಡ್.
ಇದು ಲೋಪ ಸಂಧಿ ಕೊಟ್ಟಿದ್ದೆ ಅವರಿಗೆ. ಊರು ಪ್ಲಸ್ ಅಲ್ಲಿ,
ಸಂದಿಗಳದ ಹರ್ಕೊಂಡ್ ಕುಂತ್ರಿ.
ರೈಟ್ ರೈಟ್ ಹೌದು.
ಊರು ಪ್ಲಸ್ ಅಲ್ಲಿ ಕರೆಕ್ಟ್ ಆದ್ರೆ ಸರಿ ಅದ ತಪ್ಪಾದ್ರೆ ಇದು
ಜಸ್ತು ಸಂಧಿ ಆಗ್ತ ಸರ್. ಜಸ್ತು ಸಂಧಿ ಸಂಸ್ಕೃತ
ಸಂಸ್ಕೃತ ಪದಗಳ.
ಸಂಸ್ಕೃತ ಸಂಸ್ಕೃತ.
ಜಸ್ತು ಆಗ್ತಾರ.
ಅಂದ್ರೆ ನೀವು ತಂದದ್ದು ತಪ್ಪದ.
ಬಂದಾಗ ಅದು ತಾಕ ದಾವ ಬಂದೈತೆ.
ಹಾ.
ಮಾಡ್ಕೊಂಡು ತಗೊಂಡ್ ಬರತಕ್ಕಂಥದ್ದು. ಅವ್ರಿಗೆ ಸಂಧಿ ಸಂಧಿ ಹೆಸರು ಕೊಟ್ಟರೆ ಅವ್ರು ತಗೊಂಡ್ ಬರ್ತಕ್ಕಂಥದ್ದು ಆಟನ ಆಡ್ಸೋದು. ಇದು ಅಡೆ ತಡೆ ಆಟ ಅಂತಾರೆ ಆಕ್ಚುಲಿ. ಏನ್ರಿ ಅಡೆ ತಡೆ ಆಟ ಅಂದ್ರೆ ಆ ಟ್ರ್ಯಾಕ್ದಲ್ಲಿ ಅವರು ಸ್ವಲ್ಪ ಜಂಪ್ ಮಾಡಿ ಹೋಗ್ಬೇಕಾಗಿತ್ತು, ನಾನು ಹೇಳಿಲ್ಲ. ಹೆಣ್ಮಕ್ಳು ಅದು ನಡು ನಡು ಹಾಕಿರ್ತಲ್ರಿ, ಅದು ಟ್ರ್ಯಾಕ್ ಹಾಕಿವಲ್ರಿ, ಅಲ್ಲಿ ಅಲ್ಲಿ ಹೋದಾಗ ಅವ್ರು ಜಂಪ್ ಮಾಡಿ ಮುಂದಕ್ಕೆ ಹೋಗ್ಬೇಕು, ಜಂಪ್ ಮಾಡಿ ಮತ್ತೆ ಮುಂದಕ್ಕೆ ಹೋಗ್ಬೇಕು, ಅಲ್ಲಿ ಹೋದ್ಮೇಲೆ ಜಂಪ್ ಮಾಡಿ ಮುಂದಕ್ಕೆ ಹೋಗ್ಬೇಕು. ಹಾ, ಅಂದ್ರೆ ಅಲ್ಲಿ ಒಡೆ ಹೋಗ್ಬೇಕ್ರಿ, ಅಲ್ಲಿ ನಿಂದಿರ್ಬೇಕು, ಯಾರು ಜಂಪ್ ಜಂಪ್ ಮಾಡ್ಬೇಕು. ಆಮೇಲೆ ಎರಡು ಕೈಲಿ ಜಂಪ್ ಮಾಡ್ಬೇಕು, ಮತ್ತೆ ನೆಕ್ಸ್ಟ್ ಜಂಪ್ ಮಾಡಿ ಹೋಗ್ಬೇಕು, ಮತ್ತೆ ಬರೋ ಕಾಲಕ್ಕೆ ಜಂಪ್ ಮಾಡ್ಕೊಂತ ಹೋಗ್ಬೇಕು, ತಗೋ ಕಾಲಕ್ಕೆ ಜಂಪ್ ಮಾಡ್ಕೊಂಡು ಹೋಗ್ಬೇಕು.